और अभी तो रुको।
ಒಂದು ಹಾಲಿನ ಪ್ಯಾಕೆಟ್ ಕೊಡು.
ಯಾವ ಕಂಪ್ನಿದ್ ಕೊಡ್ರಿ?
ಯಾವ್ಯಾವ ಕಂಪ್ನಿ ಅದಾವ ನಿನ್ನ ಕಡೆ?
ಒಂದ ಕಂಪ್ನಿ ಐತ್ರಿ ನನ್ನ ಕಡೆ.
ಮತ್ತ ಅದ ಕೊಡಲಿ. ಎಟ್ಟ ಚಂದ ಕೇಳ್ತಿಯಲ್ಲ ಯಾವ ಕಂಪ್ನಿ ಕೊಳ್ಳಿ ಅಂತೇಳಿ. ನಿನ್ನ ಕಡೆ ಯಾವ್ದೈತೆ ಅದ ಕೊಡೆ.
ಕೊಡಾತನ್ ತಡಿಯೋಪ್ಪ, ಎದಕ್ ಬಾಯ್ ಮಾಡ್ತಿ?
ಕೊಡ ಮತ್ತ ಯಾವ ಕಂಪ್ನಿ ಕೊಳ್ಳಿ ಅಂತ ಕೇಳ್ತಾನ ಇವ.
ರೊಕ್ಕ.
ಯಾರ್ದಾರ ಕಡ್ಡಿ ಇಟ್ಕೊಂಡೇನ ಕಣ್ಣಾಗ ಇಲ್ಲಿ ಇಟ್ಟೇನಿಲ್ಲ. ಹೆಣ್ಣು ಮಕ್ಕಳು ಪರಸ ಯಪ್ಪ ಲಾಟ್ರಿ ಒತ್ತ ಹೊಡ್ದೆ ನಾ ಚಾನ್ಸ್. ಯಪ್ಪ ದೇವ್ರ, ಇಷ್ಟು ದಿನ ಎಲ್ಲಿದ್ದಿಪ್ಪ, ನಿನಗೆ ಪುಣ್ಯ ಆತ್ಲಿಪ್ಪ, ನನಗೆ ಪರಸ್ ಸಿಗುವಾಗ ಮಾಡಿದಿ. ಒಂದು ಎರಡು ಸಾವಿರ ರೂಪಾಯಿ ಇದ್ದು ಅಂದ್ರೆ ಫುಲ್ ಲಾಟ್ರಿ ನಂದಿ ಒತ್ತ. ಛೇ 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 ಛೇ, ಇದ್ರ ಅವಣ ಸಣ್ಣ ಹುಡುಗರು ಹಗೀಸ್ ಐತಲ್ಲಪ್ಪ ಇದ್ರ ಅವನ. ಹೆಣ್ಮಕ್ಳ ಪರಸ್ಗತಿನ ಕಾಣಕತ್ತೈತಿ ಇದ. ಎಲ್ಲೆಲ್ಲಿ ಹೋಗಿತ್ತಾರ ಭಾಡ್ಯಾನ ಮಕ್ಕಳ. ಥೂ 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 ಥೂ, ಸಾಕಾತ್ ನೋಡಪ್ಪ ಇದ್ರ ಅವನ. ನಿರ್ಮಲಾ, ನಿರ್ಮಲಾ,
ಹಾ ಬಂದೇರಿ,
ತೋಯ್ದ ಹಾಲಿನ ಪ್ಯಾಕಿಟ.
ತಗೋ ಬಂದ್ರಿ.
ಹಾ,
ಹಾ ರೀ,
ಏನ್ ಚಂದ ಕಾಣಕತ್ತಿ ಅಲ್ಲಿ ಇವತ್ತ ಪೌಡ್ರ್ ಗಿೌಡ್ರ್ ಹಚ್ಕೊಂಡೆ.
ಖರೇಗುರಿ.
ಹಾ,
ನಮಗೆ ಪ್ರೀತಿ ನಡ್ಬರ್ಕ ಈ ಹೊಟ್ಟೆ ಅಡ್ಡ ಬರಾಕತೈತ್ರಿ. ಮೊದಲ್ ಹೆಂಗಾರ ಮಾಡ್ಕರಿ ಹೊಟ್ಟಿ ಕರಗಸ್ರಿ. ಹೊರಗೆ ಹೋದಾಗ ನೋಡಿದ ಮಂದಿ ಏನಂತಾರ ಗೊತ್ತೇನ್ರಿ? ಎಂತ ಡುಮ್ಮನಾರ ಮದ್ವೆ ಆಗಿನಿ ಅಂತ ಕರೆ ಕೇಳ್ತಾರ. ನನಗ ಅವಾಗ ಎಷ್ಟು ಅಸಹ್ಯ ಆಕತ್ ಗೊತ್ತೇನ್ರಿ ನಿಮಗ? ನನಗರ ಸಾಕಾಗೈತ್ರಿ. ನೀವು ಹೊಟ್ಟಿ ಕರಗಿಸಿರಿ ಭಾಳ ಚಲೋ ಆತ, ಇಲ್ಲಾಂದ್ರ ನಾನಾ ಪಿನ್ನ ಇಲ್ಲ ದಬ್ನ ತಗೊಂಡ್ ಪಟ್ಟನ್ ಚುಚ್ಚಿ ಬಿಡ್ತೇನೆ ನೋಡ್ರಿ. ಅವಾಗ ಟಬ್ ಅಂತ ಹೊಡಿತಿದ್ದೆ ನೋಡ್ತೀನಿ.
ನಂದು ಏನ್ ತಪ್ಪೈತಿ ಇದ್ರಾಗ? ನಂದು ಏನ್ ತಪ್ಪೈತಿ ಹೇಳ. ಹಾ, ತಾನ ಬರಾಕತ್ತೈತ ಅದ್ ಹೊಟ್ಟಿ.
ಸ್ವಲ್ಪ ಸ್ವಲ್ಪ ತಿಂದ್ರ ಸ್ವಲ್ಪ ಸ್ವಲ್ಪ ಬರ್ತೈತಿ, ನೀವು ತಿನ್ನಂದ್ರ ಹೆಡಿಗನ್ಲೆ ತಿಂದ್ರ ಮತ್ತೆ ಈ ಪಟ್ಟಿ ಹೊಟ್ಟಿ ಬರ್ತೈತಿ.
ಕರ್ಗಿಸ್ಕೊತೀನಿ ತಗೋ.
ಇದ ಹೇಳಾಕತ್ತೀರಿ
ಬೆಳಿಗ್ಗೆನು ಹೊಂಟೇನಿಲ್ಲ ನಾ, ಬೆಳಿಗ್ಗೆನು ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡಾಕತ್ತೇನ ನಾ, ಎಕ್ಸರ್ಸೈಸ್.
ನೀವು ಹೇಳಾಕತ್ತ, ನೀವು ಎಕ್ಸರ್ಸೈಸ್ ಮಾಡಾಕತ್ತ ಯಾವ ವರ್ಷ ಅದ್ ಗೊತ್ತೇನ್ರಿ? ಒಂದ್ ನೀಟರ ಒಂದ್ ಇಷ್ಟರ ಕರ್ಗುದ್ ಬೇಡ ಅದ್ ಹೊಟ್ಟಿ. ಈ ಪಟ್ಟಿ ಬರಾಕತೈತಪ್ಪ ವರ್ಷಕ್ಕೆ ಹೋದಂಗ ಹೋದಂಗ.
ಕರ್ಗಿಸ್ಕೋತೇನ್ ತಗೋ.
ಕರ್ಗುಸ್ಕೋರಿ, ಹೇಳೋದಷ್ಟ ಅಲ್ಲ.
ಮತ್ತೇನಾರ ಅಂದ್ರೆ ನನಗೆ ಹೇಳಕ್ ಬರ್ತಿದಾರ.
ಈ ಹೊಟ್ಟಿ ಸಲುವಾಗಿ ಏನನ್ ಜೀವನಾನ ಹಾಳಾಗೈತಿ. ಆ ನಮ್ ನಡಕ್ ಬಂದ್ ಕಡ್ಡಿ ಮಾಡಾಕತ್ತೈತಿದ.
ಅದೇ ನನಗೂ ಗೊತ್ತೈತಿ, ನೀವು ಭಾಳ ಅವಾಜ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಗಿಂತ ಹತ್ತು ಪಟ್ ನಾನು ಬಾಯ್ ಮಾಡ್ತೀನಿ. ಒಂದ್ಸತಿ ಹೇಳಿದ ತಲೆಯಾಗಿರ್ಲಿ, ಹೊಳ ಮಳ ಐತ್ನ ಹೇಳ್ಕೊಂಡ್ ಕುಂಡ್ರಕ್ಕಾಗಲ್ಲ ನನಗಂತಿ.
ಕರ್ಗಿಸ್ಕೋತೇನೆ ಕರ್ಗಿಸ್ಕೋತೀನಿ, ಒಂದು ತಿಂಗಳದಾಗ ಕರ್ಗಿಸ್ಕೊಂಡಿಲ್ಲ ನಮ್ಮ ಅಪ್ಪನ ಮಗನ ಅಲ್ಲ ನೋಡಂತೀನಿ. ಕರ್ಗಿಸ್ಕೋತೀನಿ ಹೊಟ್ಟಿ ಒಂದ್ ತಿಂಗಳದಾಗ ಕರ್ಗಿಸ್ಕೋತೇನೆ. ಅದ ಕೂತ್ರ ಏನಾಗುದಿಲ್ಲ, ಕರ್ಗಿಸ್ಕೋತೇನೆ ಹೋಗಿ.
ರೀ ಎಲ್ಲಿಗೆ ಹೊಂಟ್ರಿ ನೀವ?
ನಮ್ಮ ದೋಸ್ತ್ ಕಡೆ ಹೊಂಟೇನ, ನಮ್ಮ ದೋಸ್ತ್ ಕಡೆ ಹೋಗಿ ಒಂದು ಐಡಿಯಾ ತೊಗೊಂಬರ್ತೇನೆ. ಅವ್ ಚಲೋ ಚಲೋ ಐಡಿಯಾ ಕೊಡ್ತಾನ.
ಎದಕ್
ಅವೇನಾರ ಐಡಿಯಾ ಕೊಟ್ಟ ಅಂದ್ರೆ ಹೊಟ್ಟಿ ಕರ್ಗಿಸ್ಕೊಳ್ಳುದ, ಹೊಟ್ಟಿ ಕರ್ಗಿಸ್ಕೊಂಡ್ಬಿಡ್ತೇನೆ ಅದನ್ನ.
ಅವ ಐಡಿಯಾ ಕೊಡ್ತಾನು, ನೀವು ಹೊಟ್ಟಿ ಕರ್ಗಿಸ್ಕೋತೀರೇನ?
ಹಾ ಮತ್ತೆ
ನಡ್ರಿ ಶಾನೆ ಇದ್ರ ಒಳಗ್ ಕುಂದ್ರ ನಡ್ರಿ. ಎದಕ್ ಬೇಕ್ರಿ ನಿಮಗೆ ಇದೆಲ್ಲ? ನಡ್ರಿ ಅಂತ ಹೇಳ್ತೀನಿಲ್ಲ.
ನಿನಗೆಲ್ಲ ಗೊತ್ತಾಗುದಿಲ್ಲ, ನಾ ಹೊಟ್ಟಿ ಕರ್ಗಿಸ್ಕೊಂಡ್ ತೋರಿಸ್ತೇನೆ ನಿನಗೆ. ಬರೇ ಮೂವತ್ತು ದಿನದಾಗ ಹೊಟ್ಟಿ ಕರ್ಗಿಸ್ಕೋತೇನೆ ನಾ ನೋಡಂತೀನಿ.
ಅಲ್ರಿ, ಇಷ್ಟು ವರ್ಷ ಆಗ್ಲಿದ್ದು ಇನ್ನ ಮೂವತ್ ದಿನದ ಆಕೇತನ. ಸುಮ್ಮನ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ನಾನು ಒಳಗ ಚಾ ಕಿಟ್ಟನಿ, ಸುಮ್ ಬರ್ರಿ, ಚಾ ಕುಡಿ ಬರ್ರಿ.
ಆಕೆತದ ನಾ ಎಲ್ಲ ಮಾಡ್ತೇನೆ. ಹೋಗಿ ಒಂದು ಸೂಜಿ ತಗೊಂಬಾಗ್ನಿ, ತಗೊಂಬಾಗ ಸೂಜಿ.
ಸೂಜಿ ಎದಕ್ರಿ ಸೂಜಿ?
ಸೂಜಿ ಚುಚ್ಕೊಂಡು ಹವಾ ತೆಗಿತಾರೆ ಹೊಟ್ಟೆ ಆಗಿದ್ರೆ.
ರೀ ನಾ ಹೇಳುದ ಅರ್ಥ ಮಾಡ್ಕೊಂಡು ಸುಮ್ ಬರ್ರಿ, ಒಳಗ್ ಬರ್ರಿ ನೀವು. ಬರ್ರಿ.
ಎಲ್ಲ ನಿನ್ನಿಂದನ ಇದ್ದಿದ. ನೀ ಚಲೋ ಚಲೋ ಅಡಿಗೆ ಮಾಡಿ ಕೊಟ್ಟಿರ್ಕಿಲ್ಲ ಅಂದ್ರೆ ಹಿಂಗೆ ಹಾಕಿರ್ಕಿಲ್ಲ. ನಂಗೆ ಚಾಗಿ ಏನು ಬೇಡ, ನಮ್ಮ ದೋಸ್ತ್ ಕಡೆ ಹೋಗ್ತೇನೆ ನಾನು.
ಅಯ್ಯೋ ರೀ ಬರ್ರಿ, ನಾ ಒಂದ್ ಎರಡ್ ಮಾತು ಸಿಟ್ನಾಗ ಅರ್ಧ ತಲೆ ತಗೋತೀರೇನ ರೀ? ನೋಡೇ ಬಿಡ್ತ ನಾನು. ಒಂದ್ ತಿಂಗಳದ ಹೊಟ್ಟಿ ಕಸ್ಕೊಲಿಲ್ಲ ಅಂದ್ರ ಆ ದೋಸ್ತಗ ನಿಮ್ಗ ಸೆರೆ ಮಾಡ್ತೀನಿ.
ದೋಸ್ತ ಏನಾರ ಒಂದು ಐಡಿಯಾ ಇದ್ರೆ ಹೇಳ್ರಲ್ಲಿ. ಹೊಟ್ಟಿ ಭಾಳ ತ್ರಾಸ ಮಾಡಾಕತೈತ್ಲಿ. ಹೊಟ್ಟಿ ಉಬ್ಬಿದ್ದಕ್ಕೆ ಮನ್ಯಾಗ ಬರೇ ಜಗಳಾನ ಆಗತ್ತಾವ ಹೊಟ್ಟಿ ಸಲುವಾಗಿ. ನಾನು ಹೆಂಡತಿಗೆ ಮುದ್ದು ಮಾಡ್ಬೇಕಂತೇಳಿ ಹಿಂಗೆ ಕೂಡ್ತಿರ್ತೇವ, ಹೊಟ್ಟಿಗೆ ನಡಕ್ ಬಂದ್ಬಿಡ್ತೈತಿ. ಹೊಟ್ಟಿ ಕರ್ಗಸಾಕ ಏನಾರ ಒಂದು ಐಡಿಯಾ ಇದ್ರೆ ಹೇಳಿ ನೀವು.
ಅಂದಂಗ ಈ ಹೊಟ್ಯಾಗ ಏನಿರ್ಬೋದ್ಲೆ?
ಒಂದ್ ನಾಲ್ಕ ನಾಯಿ ಮರಿ ಅದಾವ ಹೊಟ್ಯಾಗ.
ಹಾ, ನಾಯಿ ಮರಿ ಅದಾವ ಹೊಟ್ಯಾಗ.
ದೋಸ್ತ, ನನ್ಗೊಂದ್ ಬಿಳೆ ನಾಯಿ ಮರಿ ಕೊಡ್ಲೆ.
ನನಗ ಕರಿಯೋದ್ ಕೊಡ್ಲೆ, ಮಸ್ತ್ ಇರ್ಬೇಕು ನೋಡು ಅಂತದ್ ಕೊಡು.
ಮಸ್ಕಿರಿ ಮಾಡಾಕತ್ತೀರಲ್ಲಿ, ನಾ ಏನು ಕೇಳಾಕತ್ತೀನಿ ನಿಮಗ? ಹೊಟ್ಟಿ ಕರ್ಗಿಸುದು ಒಂದ್ ಐಡಿಯಾ ಕೊಡ್ರಿಪ್ಪ ಅನ್ನಾಕತ್ತೇನ ನಾ ನಿಮಗ.
ಮತ್ ನಾವೇನು ಮಜಾಕ್ ಮಾಡಾಕತ್ತೀವಂತ ಮಾಡೀವನ?
ಮತ್ ಮಜಾಕ ಮಾಡಾತ್ತೀರಿ ನೀವು, ಕರೆ ನಾಯಿ ಕೊಳ್ಳೆ ಬಿಳೆ ನಾಯಿ ಕೊಳ್ಳೆ ಅಂತ ಹೇಳಿ.
ಅಲ್ಲಲ್ಲೇ ನೀನ ಅಂದಿಲ್ಲ ನಾಯಿ ಮರಿ ಅದಾವ ಅಂತೇಳಿ ಹೊಟ್ಯಾಗ.
ಹ್ಞೂ, ಮತ್ತೆ ಹಡದ ಮ್ಯಾಲ ಕೊಡ.
ಮತ್ ಇವ್ ಹೆಚ್ಚಂತ ಕೇಳ್ತಾನ ನೀವ, ಏನಿರ್ಬೋದ್ಲೆ ಹೊಟ್ಯಾಗ ಅನ್ನಾಕತ್ತ ನೀವ. ಮತ್ತೇನ್ ಹೇಳಿ ನಾನು?
ನಿಂದು ತಪ್ಪೈತಿ,
ಮತ್ ನಾವು ನೋಡಲೆ, ನಮ್ಮ ಹೊಟ್ಟಿ ನೋಡಿ ಹೆಂಗೈತಿ, ನಿಂದ ಹೊಟ್ಟಿ ನೋಡಿ ಹೆಂಗೈತಿ.
ಅದ ತಿಂದು ತಿಂದ ಹಂಗ ಆಗೇತ್ ದೋಸ್ತ. ತಿನ್ನುದು ಮಕ್ಕಳದು ಮಾಡೇನಲ್ಲ, ಅದು ಹೊಟ್ಟಿ ಬಂದೈತ್ ನನಗ.
ಮತ್ತು ಮನ್ಯಾಗ ಮಸ್ತ್ ಪದ್ಧತಿ ಮಾಡ್ಕೊಡ್ತಾರೋ, ತಿಂದು ಕುಳಿ ತುಂಬ ಮ- ನಿದ್ದೆ ಮಾಡಾಕತ್ತಿ, ಅದ್ರ ಸಂಬಂಧ ಹೊಟ್ಟಿ ಬಂದೈತದ.
ಅದ ದೊಡ್ಡದ ತಪ್ಪೈತಿ ನಿಂದ.
ಹ್ಞೂ, ಮತ್ತೆ
ಅದೆಲ್ಲ ಆಗಿದ್ದಾತ ನನಗ ಗೊತ್ತಿಲ್ಲ ಅದು ನಂದು ಹೊಟ್ಟಿ ಹೆಂಗ್ ಬಂದೈತ ಅಂತೇಳಿ. ಹೊಟ್ಟಿ ಕರ್ಗಿಸೋದು ಒಂದು ಐಡಿಯಾ ಇದ್ರೆ ಹೇಳ್ರಿ ನಿಮ್ಮ ಕಡೆ.
ನಿನಗೆ ಐಡಿಯಾ ಗಿಡಿಯಾ ಏನು ಆಗಲ್ಪ.
ಹಾಂ
ಐಡಿಯಾ ಕೊಟ್ರೆ ಒಂದು ಕೆಲಸ ಮಾಡುನು. ನನ್ನ ಕಡೆ ಒಬ್ಬ ಡಾಕ್ಟರ್ ಅದಾನ, ಚಲೋ ಮಸ್ತ್ ಅದಾನ.
ಹಾಂ
ನನ್ನ ಕಾಲು ನೋವಾಗಿತ್ತು, ನನ್ನ ಕೈ ನೋವು ಕಡಿಮೆ ಮಾಡ್ಯಾನ ನಾವು.
ಹಾಂ ಕಾಲು ಇತ್ತ ಕೈ ಆರಾಮ್ ಮಾಡಿದ. ಇವೆಂತ ಡಾಕ್ಟ್ರ್ಲಿ, ಹೊಟ್ಟಿ ಕರಗಸ್ತಂದ್ರ ಬ್ಯಾರೆನ ಕರಗಸ್ತಾ ನೀವ.
ಏ ಸ್ಪೆಷಲಿಸ್ಟ್ ಅದಾನಪ್ಪ ಅವ ಡಾಕ್ಟ್ರ್. ನೀ ಬರ್ತೇನಂದ್ರೆ ಕರ್ಕೊಂಡು ಹೋಗ್ತೀನಿ ಅಷ್ಟೇ ಹೇಳ.
ಏ ಬರೋದಿಲ್ಲ ಬಿಡ್ಲಿಯಪ್ಪ, ಅವಂಗೆಲ್ ಕರ್ಕೊಂಡ್ ಹೊಕ್ಕಿ.
ಬರ್ತೇನ್ ಲೇಪ್ಪ, ಹೊಟ್ಟಿ ಕರಗ್ತೈತಂದ್ರ ಎಲ್ಲಿ ಬೇಕಾದ್ರೂ ಬರ್ತೇನೆ ನಾನು. ನನ್ನ ಹೆಂಡತಿಗೆ ಚಾಲೆಂಜ್ ಹಾಕ್ಯಾನ, ನಾ ಮೂವತ್ತ ದಿನದಾಗ ಹೊಟ್ಟಿ ಕರಗಿಸ್ತೇನೆ ಅಂತೇಳಿ. ಹೋಗು ನಡಿಲೇ ದೋಸ್ತ, ಮೊದಲು ಹೋಗು ನಡ್ರಿ.
ನಡಿ ನಡಿ, ಮೊದಲು ನಡಿ.
ನನಗ ಹಿಂದಿಂತ್ರ ಹೊತ್ತಕ್ತಿರ್ಲೆ, ಹೊಟ್ಟೆರ ಕರಗ್ತೈತಿ ಹಿಂಗ ಹೊತ್ತಕ್ದಂಗ.
ಏ ನನಗ್ ಬೀಳ್ತಾಕತ್ತಿಲ್ಲ.
ಮತ್ತೆ ಏನು ಆತ ನೋಡವ.
ಸಾವ್ಕಾಸ್ಲೆ ಇಲ್ಲೇ
ಬಿಳಿಸಿ ಬಿಳಿಸಿ. ಹಾ.
ಏ ಇಳೀರ್ಲಿ ಬೋಸಡಿ ಮಕ್ಕಳ್ರಿ, ಇಳೀರಿ.
ಇಳಿಬೇಕು ಎಲ್ಲೇ ಮತ್ತೆ.
ಹ್ಞೂ ಇಳೀರಿ. ಹ್ಞೂ ಮೊದ್ಲ ಚಸಿ ಅದನ್ನು ಮುರಿದು ಇಟ್ಟಿಟ್ಟಿರಿ ದೂಗಸ್ಲೇ. ಹಾಂ ಬಾ.
ಅಣ್ಣಾರ, ಮೆಡಿಕಲ್ ಹೋಗಿ ಗುಳ್ಗೆ ತೊಗೊಂಬಂದೇನಿ ರೀ. ಡಾಕ್ಟರ್ ಕೇಳ್ತೇನೆ ರೀ ಯಾವಾಗ ಯಾವಾಗ ತೊಗೊಳೋದು.
ಡಾಕ್ಟರ್ಗೆ ಏನು ಕೇಳ್ತಿ? ನಾ ಇಲ್ಲಿ ಕುಂತೇನಿಲ್ಲ, ನಂಗೆ ಕೇಳ.
ಮೆಡಿಕಲ್ದಂಗ ಕನ್ಫ್ಯೂಸ್ ಆಗಾಕತ್ತೈತಿ ರೀ ಅದು, ನಿಮ್ಗೇನು ಗೊತ್ತಾಕೈತಿ? ಡಾಕ್ಟರ್ಗೆ ಕೇಳ್ತೇನೆ ತಗೋರಿ ನಾನು.
ಡಾಕ್ಟರ್ಗೆ ಏನು ಕೇಳ್ತಿ? ಮುಂಜಾನಿಂದ ಸಂಜೆ ಮಟ್ಟ ಇದೇ ಕೆಲಸ ಮಾಡ್ತೇವಿ ಇಲ್ಲಿ. ತಂಬ ಇಲ್ಲ, ನಂಗೆಲ್ಲ ಗೊತ್ತಾಕೈತಿ.
ತಗೋರಿ ಹಂಗಾರ.
ಈ ಗುಳಿಗೆ ನೋಡಿಲ್ಲ, ರಾತ್ರಿ ಊಟ ಆದ್ಮ್ಯಾಗ ಒಂದು ತಗೋ.
ಹ್ಞೂ ರೀ.
ಈ ಗುಳಿಗೆ ಐತಲ್ಲ, ಮುಂಜಾನೆ ನಾಷ್ಟ ಆದ್ಮ್ಯಾಗ ಒಂದು ತಗೋ. ಏನ ಹಂಗೆ ನಾಲ್ಕು ದಿವ್ಸ ಕಂಟಿನ್ಯೂಸ್ ತಗೋ.
ಹಾಂ ರೀ.
ಇದು ಏನು ಹೇಳ್ತೇನೆ,
ಹಾಂ ರೀ. ಮತ್ತೆ ಯಾವಾಗ ಬರ್ಬೇಕಂತ ಕೇಳ್ಬೇಕಂತ ಮಾಡಿದ್ದೆ ರೀ ನಾನು.
ಮತ್ತೆ ಯಾವಾಗ ಬರ್ತೀನಿ ಕೇಳ್ತಿಲ್ಲೋ. ಈ ಗುಳಿಗೆ ತಗೋ, ಆರಾಮ್ ಅನ್ಸಿದ್ರೆ ಬರಾಕ್ ಹೋಗ್ಬೇಡ, ಆರಾಮ್ ಅನಿಸ್ಲಿಲ್ಲ ಅಂದ್ರೆ ಮತ್ತೆ ಇಲ್ಲೇ ಬಾ.
ಹ್ಞೂ ಹಾಂ ರೀ.
ತಿಳಿತಾ? ಹೋಗು.
ನೋಡ್ಲೇ, ಒಂದು ವಾರದಾಗ ನಿನ್ನ ಹೊಟ್ಟೆಯನ್ನು ಸಪಾಟಾಗಿ ಬಿಡ್ತೈತ್ಲೆ. ಅಟ್ಟು ಗ್ಯಾರಂಟಿ ಕೊಡಾಕತ್ತೀನಿ ನಾನು ನಿಂಗೆ.
ಅಷ್ಟಾದ್ರ ಸಾಕ್ ನೋಡಪ್ಪ ನನಗೂ.
ನೀ ಏನು ತಲೆ ಕೆಡ್ಸ್ಕೊಬೇಡ ಬಾ ನೀ.
ಓ ಹಲೋ, ಎಕ್ಸ್ಕ್ಯೂಸ್ ಮೀ,
ಏನು ಎಕ್ಸ್ಕ್ಯೂಸ್ ಮೀ?
ಎಲ್ಲಿ ಹೊಂಟಿರಿ?
ಎಲ್ಲಿ ಹೊಂಟೀವಿ ಅಂದ್ರೆ ಡಾಕ್ಟ್ರಿಗೆ ತೋರ್ಸಾಕ್ ಹೊಂಟೀವಿ.
ಮೊದಲು ಚೀಟಿ ಮಾಡಿಸ್ ಬರ್ರಿ ಇಲ್ಲಿ.
ಏನು ಚೀಟಿ? ಎಂತ ಚೀಟಿ?
ಎಂಥ ಚೀಟಿ ಅಂದ್ರೆ ಪೇಷಂಟ್ ಯಾರ, ಅವ್ರಿಗೆ ಏನಾಗೈತಿ ಎಲ್ಲ ಚೀಟಿ ಮಾಡಿಸ್ಬೇಕಿಲ್ಲ, ಬರ್ಸ್ಕೋಬೇಕ.
ಅಲ್ಲೋ ಮರ, ಡಾಕ್ಟ್ರಿಗೆ ಹೇಳ್ಬೇಕು ಏನು ನಿನಗೆ ಹೇಳ್ಬೇಕ ಆರಾಮಿಲ್ಲ ಅಂತೇಳಿ?
ಮೊದಲು ನನಗೆ ಹೇಳ್ಬೇಕ.
ನೀ ಬರ್ದು ಕೊಡ್ತೀನ ಗುಳಿಗೆ?
ಹ್ಞೂಪ, ನಾನೇ ಬರ್ದು ಕೊಡ್ತೇನೆ. ಮೊದಲು ಇಲ್ಲಿ ಬರ್ರಿ, ಇಲ್ಲ ನಾನು ಮಾತು ಕೇಳಿ ಬರ್ರಿ, ಇಲ್ಲಿ ಚೀಟಿ ಮಾಡಿಸ್ಕೊ ಬರ್ರಿ.
ಏನು ನೀ ಬರ್ದು ಕೊಡ್ತೀಯ? ಮತ್ತೆ ಡಾಕ್ಟ್ರಿಗೆ ಇಲ್ಲೇ ಕುಳಿಸಿ ಕುಂದ್ರಿಸಿ ಒಳಗೆ.
ಅಲ್ಲಿ ಅವ್ರು ಕುಂತಿಲ್ಲ, ನನಗೆ ಇಲ್ಲ ಅವ್ರು ಕುಂಚಾರ. ನನ್ನ ಮಾತು ಕೇಳಿಲ್ಲ, ಮೊದಲು ಚೀಟಿ ಮಾಡಿಸ್ಕೊ ಬರ್ರಿ.
ಮೊದಲು ಇದ್ದಿರ್ಕಿಲ್ಲ ಲೋ ಚೀಟಿ ಗೀಟಿ ಮಾಡೋದು ಏನಿದೆ?
ಮೊದಲು ಇದ್ದಿದ್ದಿಲ್ಲ, ಈಗ ಅದಾವ. ಯಾಕಂದ್ರೆ ಭಾಳ ಗತ್ಲಾಗತೈತಲ್ಲ, ಅದಕ್ಕೆ ಚೀಟಿ ಮಾಡಿಸ್ಕೊಂಡ ಒಳಗೆ ಬಿಡತ್ತೇವೆ ನಾವು.
ಏನು ಗದ್ಲೈತಪ್ಪ?
ಒಳಗೆ ಭಾಳ ಗತ್ಲೈತಪ್ಪ, ಪೇಷಂಟ್ ಅದು ಅದಾರಲ್ಲಿ.
ಏ ಬಾರ
ಅಣ್ಣಾರ ಸ್ವಲ್ಪ ಕದ ಹಾಕ್ರಿ, ಗಾಳಿ ಪೇಪರ್ ಅದು ಬೀಳತ್ತಾವ.
ಆಗಲಿ ಆಗಲಿ ಕದಾ.
ಹೆಸರೇನ್ರಿ?
ಮಂಜು.
ಮಂಜು.
ನಿನ್ನ ಹೆಸರು ಕೇಳಾಕತ್ತಿಲ್ಲ ಅವ್ರ ದೋಸ್ತ, ನನ್ನ ಹೆಸರು ಕೇಳಾಕತ್ತಾರ ಅವ್ರ. ನನಗೆ ತೋರ್ಸ್ಕೊಳಕ್ ಬಂದೇ ಇಲ್ಲ ಸರ. ಅದ ಮಂಜು ಅನ್ನೋದು ಕಾಟ್ ಹಾಕ್ರಿ, ಶಂಕರು ಅಂತ ಹಾಕ್ರಿ ಸರ್.
ಹಾಂ, ಶಂಕ್ರು.
ಹಾಂ ರೀ
ಅಡ್ಡ ಹೆಸ್ರೇನ್ರಿ?
ಮೂಲಿ ಮನಿ ರೀ.
ಶಂಕ್ರು ಮೂಲಿ ಮನೆ.
ಹಾಂ ರೀ.
ಶಂಕ್ರು.
ಸರ.
ಹಾಂ,
ಮೂಲಿ ಮನಿ ಅಲ್ರಿ ಸರ, ಶಂಕರು ತಾಡಪತ್ರಿ ರೀ ಸರ. ಅವನ ಅಡ್ರೆಸ್ ಹೇಳಾಕತ್ತಾನ್ರಿ ಅವ.
ಕರೆಕ್ಟ್ ಹೇಳ್ರಿ ಮತ್ತೆ.
ಏ ನಮಗೇನು ಗೊತ್ತಲೇ, ನಮಗೆ ಕೇಳತ್ತಾರ ನಾವು ಹೇಳತ್ತೀವಿ, ನಮಗೇನು ಗೊತ್ತು?
ಸುಮ್ ಕುಂದ್ರಿ ದೋಸ್ತ, ನಿನ್ನ ಕಾಲ್ ಮುಗಿಲಿ ದವಾಖಾನಾಗದೇವಿ
ಅಣ್ಣಾರ ಒಂದೇ ಹೇಳ್ರಿ, ಕರೆಕ್ಟ್ ಬರ್ಕೋತೀನಿ.
ಸರ. ಒಂದ ರೀ ಕರೆಕ್ಟ್ ಹೇಳ್ತ ನೋಡ್ರಿ ಸರ, ಶಂಕರು ತಾಡಪತ್ರಿ ರೀ ಸರ.
ಬರಬ್ಬರ ಐತ್ರಿ
ಹಾಂ ರೀ.
ಮುಂಚೆ ಇವೆಲ್ಲ ಹೆಸರು ಗಿಸರು ಬರ್ಕೊಳ್ಳೋದು ಏನು ಇದ್ದಿರ್ಕಿಲ್ಲಪ್ಪ, ಅದಕ್ಕೆ ಕೇಳಿದ್ವಿ. ತಾಡಪತ್ರಿ ನಿಮ್ಮ ಅಡ್ರೆಸ್ ತಾಪಡ ತಾಡಪತ್ರಿ
ನಿನಗೆ ಗೊತ್ತಿಲ್ಲ ನಮ್ಮ ಅಡ್ರೆಸ್ ತಾಡಪತ್ರಿ ಅಂತೇಳಿ?
ಯಾರಿಗೆ ಗೊತ್ತಪ್ಪ ನಿನ್ನ ಅಡ್ರೆಸ್ ತಾಡಪತ್ರಿ ಅಂತೇಳಿ?
ಇಂಥದ್ರಾಗೂ ಮಸ್ಕಿರಿ ಬ್ಯಾಡ್ಲೆ ದೋಸ್ತ. ಹಾಂ, ತಾಡ್ಪತ್ರಿ ಐತಪ್ಪ ಅಂತೇಳಿ ಅವ್ರು ನಗಲಿ ಅಂತೇಳಿ ಅವ್ರ ಮುಂದೆ ಮತ್ತೆ ಅದನ್ನು ಕೆದ್ರದ್ ಕೆದಿರಿ ಇದು ಮಾಡಾಕತ್ತೇನ?
ಇಲ್ಲ ತಗೋಲೆ, ಇಲ್ಲ ಇಲ್ಲ.
ಅಣ್ಣಾರ? ಅದೆಲ್ಲ ಬಿಡ್ರಿ, ನೂರ ಐವತ್ತು ರೂಪಾಯಿ ಬರೀ ಚೀಟಿ ಇದೆ.
ನೂರ ಐವತ್ತು ರೂಪಾಯಿ? ಏ ಮೊನ್ನೆ ಮೊನ್ನೆ ನಾನು ನೂರು ರೂಪಾಯಿ ಕೊಟ್ಟು ತೋರಿಸ್ಕೊಂಡು ಹೋಗೇನಿ ಡಾಕ್ಟರ್ ಕಡೆ.
ಅಣ್ಣಾರ ಮೊದ್ಲಿನ ಕಾಲ ಮುಗೀತ, ಈ ಎಲ್ಲಾರು ಡಾಕ್ಟರ್ದ ಎಲ್ಲ ರೇಟ್ ಎಲ್ಲ ಏರೈತಿ. ಸುಮ್ಮನೆ ನೂರ ಐವತ್ತು ರೂಪಾಯಿ ಕೊಡ್ರಿ ಚೀಟಿ ಇದೆ.
ತಗೋರಿ ಸರ್ ದೀಡ್ನೂರು ರೂಪಾಯಿ.
ಏ ನೂರು ರೂಪಾಯಿ ಕೊಡಲೇ, ಮೊನ್ನೆರ ಮೊನ್ನೆ ನೂರು ರೂಪಾಯಿ ಕೊಟ್ಟು ತೋರಿಸ್ಕೊಂಡು ಹೋಗಿನ, ದೀಡ್ನೂರು ರೂಪಾಯಿ ಕೊಡತ್ತಿಲ್ಲ ಮತ್ತು.
ದೋಸ್ತ, ಬಾಯಾಗ ಏನಾರ ಇಟ್ಕೊಂಡು ಸುಮ್ಮನೆ ಕುಂದ್ರಲಿ ಸ್ವಲ್ಪ ಹೊತ್ತ.
ಸುಮ್ ಕುಂದ್ರಿ, ಸುಮ್ ಕುಂದ್ರಿ, ಎಷ್ಟು ಅವಾಜ್ ಮಾಡತ್ತೀರಿ? ಈ ಚೀಟಿ ತಗೋರಿ, ಒಳಗೆ ಪೇಷಂಟ್ ಅದಾರ, ಅವ್ರು ಹೋದಾದ್ಮೇಲೆ ನಿಮ್ಗೆ ಬಿಡ್ತೀನಿ, ಒಂದ್ ಎರಡು ತಾಸು ವೇಟ್ ಮಾಡ್ರಿ ಇಲ್ಲಿ.
ಹಾಂ ರೀ ಸರ್. ಎರಡು ತಾಸು ರೀ?
ಹೌದ್ರಿ, ಮತ್ತೆ ಡಾಕ್ಟರ್ ಭಾಳ ಬಿಸಿ ಅದಾರ ಒಳಗೆ.
ಏನು ಪೇಷಂಟ್ ಅದಾರಪ್ಪ ಇಲ್ಲಿ?
ಒಳಗೆ ಅದಾರಿ ಡಾಕ್ಟರ್, ಭಾಳ ಬಿಸಿ ಅದಾರ. ಸುಮ್ ಕುಂತ್ಕೋತೀರಿ ಹೋಗ್ತೀರೋ?
ಕುಂದರ್ಲಿ ದೋಸ್ತ, ಕುಂದರ್. ಅಯ್ಯವ್ವ.
ಹೇಳಿ ದೋಸ್ತ, ಹೇಳಿಲ್ಲ ದೀಡ್ನೂರು ರೂಪಾಯಿ ಯಾಕೆ ಮಾಡ್ಯಾರ ಹೇಳ?
ಹ್ಞೂ
ಮೊನ್ನೆ ಬಂದಾಗ ಇವ ಇದ್ದಿರ್ಕಿಲ್ಲ, ಅದು ಐವತ್ತು ರೂಪಾಯಿ ಇವನ್ ಸಲ ಏರಿಸ್ಯಾರ ನೋಡು ಪಕ್ಕ ಅದಕ್ಕೆ.
ಹಾಂ, ಅವ್ರು ಎದಕ್ಕಾರ ಏರ್ಸ್ಲಿಪ್ಪ, ನಮಗೆ ಎದಕ್ಕೆ ಬೇಕು ಹೇಳ? ಹಾಂ, ನಮಗೆ ಟ್ರೀಟ್ಮೆಂಟ್ ಆದ್ರೆ ಸಾಕು ದೋಸ್ತ, ಹೊಟ್ಟಿ ಕರಗಿದ್ರೆ ಸಾಕು.
ಹ್ಞೂ
ರೊಕ್ಕದ ಬಗ್ಗೆ ತಲೆನ ಕೆಡ್ಸ್ಕೊಳ್ಳೋದು ಬೇಡ, ರೊಕ್ಕ ಎಟ್ಟರ ಹೋಗ್ಲಿ ಅದ
ಸಾಕಷ್ಟು ಹೋದರೂ ನಡೀತೈತಿ.
ನಡೀತೈತದ.
ತೊಗೊಂಬ ಹಂಗಂದ್ರೆ ಹತ್ತು ಸಾವಿರ ರೂಪಾಯಿ
ನನಗೊಂದು ಐದು ಸಾವಿರ ರೂಪಾಯಿ ಪಟ್ನ.
ನೋಡ. ನಿನ್ನ ಟ್ರೀಟ್ಮೆಂಟ್ ಆಗಲಿ ನಿನ್ನ ಟ್ರೀಟ್ಮೆಂಟ್ ಆಗಲಿ ತೋರ್ಸ್ಕೋ, ಎಲ್ಲ ಹೋಕೈತಿ ಕರಿಗೆ ಹೊಟ್ಟಿ.
ಹಾ, ನಿಮ್ಮ ಪಾಳೆ ಬಂದ್ ನೋಡ್ರಿ, ಹೋಗ್ರಿ.
ಬಂತ್ರಿ?
ಹಾ, ಬಂದ್ ಹೋಗ್ರಿ.
ಬರ್ಲಿ ದೋಸ್ತ. ಎಷ್ಟು ಸುಳ್ಳು ಮಾತಾಡ್ತಾನ ನೋಡ್ಲವ. ದವಾಖಾನಿ ಗದ್ಲ ಐತಂದ ಇಲ್ಲಿ ನೋಡಿದ್ರೆ ಜೊಯ್ ಜೊಟ್ಟ ಅನ್ನಾಕತೈತಿ. ಯಾರು ಹೋಗಿಲ್ಲ, ಸುಮ್ ಕುದರ್ಲಿ.
ಬರ್ರಿ ಬರ್ರಿ ಕುಂದ್ರಿ. ಏನಾಗೈತ್ರಿಪ್ಪ?
ಸರ, ನಮ್ಮ ಗೆಳೆಯರ್ ಇವ ಶಂಕರು ಅಂತ ಹೇಳಿ.
ಹೌದೇನ್ರಿ?
ಇವಂಗ ಪ್ರಾಬ್ಲಮ್ ಏ ಏನಾಗೈತಂದ್ರ ಇವಂಗ ಹೊಟ್ಟಿ ಬಂದೈತೆ ನೋಡ್ರಿ ಸರ್. ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ ಸರ.
ಹೌದಲ್ರಿ, ಹೊಟ್ಟಿ ಏನಿದೆ ಕುಂಬಳಕಾಯಿ ಆಗೈತಲ್ಲ,
ಹಾಂ ರೀ ಸರ, ಏನು ಮಾಡ್ತೀರಿ, ಭಾಳ ದೊಡ್ಡದಾಗಿತ್ತು ಸರ.
ಭಾಳ ಬಂತು ಬಿಡ್ತ್ರಿ.
ಮಂದಿ ಎಲ್ಲ ಇವಂಗ ಹೊರಗೆ ಅಡ್ಡಾಡುವಾಗ ಡುಮ್ಮ ಡುಮ್ಮ ಅಂತ ಹೇಳಿ ಕಾಡಿಸ್ತಾರೆ ಸರ, ಭಾಳ ಕಾಡಿಸ್ತಾರೆ.
ಹ್ಞೂ ಹ್ಞೂ ಸಹಜ ಬಿಡ್ರಿ ಅದು.
ಅದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟೈತ್ರಿ. ಇನ್ನೊಂದು ಸರ, ಮನ್ಯಾಗ ಫ್ಯಾಮ್ಲಿ ಒಳಗೆ ಭಾಳ ನಡು ಬರತೈತೆ ಅಂತ ಹೇಳ್ರಿ. ಇದು ಭಾಳ ನಡು ಬರತೈತಂತ್ರಿ.
ಏ ಹೌದ್ರಿ, ಬಾಳೆ ಮಾಡಾಕ ಭಾಳ ತೊಂದರೆ ಆಕ್ಕೈತ್ರಿ ಅದು, ನಿಮ್ಗೆ ಗೊತ್ತಿಲ್ಲ, ಬಾಳೆ ಮಾಡೋರ್ಗೆ ಗೊತ್ತದ.
ಹಾಂ ಹಾಂ ಅದ ಅನ್ನತೇನ್ರಿ, ನಂದಿನ್ನ ಮದುವೆ ಆಗಿಲ್ರಿ.
ನಿಮ್ದು ಮದುವೆ ಆಗಿದ್ದಿಲ್ಲ ಇನ್ನೂ? ಇಲ್ಲ, ಅದಕ್ಕೆ ನಿಮ್ಗೆ ಗೊತ್ತಿಲ್ಲ.
ಹಾಂ,
ಬಾಳೆ ಮಾಡಕ್ಕೆ ಭಾಳ ತ್ರಾಸ ಅದ, ಅವ್ರಿಗೆ ಗೊತ್ತ.
ಬ ಭಾಳ ತ್ರಾಸ ಮಾಡಾಕತೈತಂತ್ರಿ ಫ್ಯಾಮ್ಲಿ ಒಳಗಿದ ಹೊಟ್ಟಿ.
ಹ್ಞೂ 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 ಹ್ಞೂ
ಏನು ಮಾಡ್ರಿ, ಮೊನ್ನೆ ನಾ ಬಂದಿದ್ದೆ ಅಲ್ರಿ ಸರ್ ನಿಮ್ಮ ಕಡೆ ತೋರ್ಸ್ಕೊಳಕ, ಚಲೋ ಟ್ರೀಟ್ಮೆಂಟ್ ಕೊಟ್ರಿ ನನಗೆ, ನಾ ಆರಾಮಾದೆ.
ಹ್ಞೂ
ಹಂಗೆ ಇವಂಗೂ ಒಂದು ನಾಲ್ಕು ಇಂಜೆಕ್ಷನ್ ಮಾಡಿ ಹೊಟ್ಟಿಗೆ ಆರಾಮ್ ಮಾಡ್ರಿ ಸರ.
ಏ ಮಾಡೋಣ ಟ್ರೀಟ್ಮೆಂಟ್ ಚಲೋ ಮಾಡೋಣ.
ಹಾಂ
ಇನ್ನೊಂದು ಏನಪ್ಪ ಅಂದ್ರೆ ಮಂದಿ ಹೆಂಗೈತಂದ್ರೆ ಎಲ್ಲಿ ಸಿಕ್ತಿತ್ತಿಲ್ಲಪ್ಪ ಅಂಥೇಳಿ ಹಂದಿ ತಿನ್ನಂಗೆ ತಿಂದ ತಿಂದ ಎಲ್ಲ ಬೊಜ್ಜು ಮಾಡ್ಕೊಂಡು ಬಿಡ್ತಾರೆ.
ಹಾಂ ಸರ. ಹಾಂ,
ಏನು ಆರೋಗ್ಯದ ಖಬರ ಇಲ್ಲ ಈಗಿನ ಮಂದಿಗೆ, ಅಂತ ಮಂದಿ ಅದಾರ.
ಹಂಗ ಮಾಡ್ಯಾನ ನೋಡ್ರಿ ಸರ ಇವ.
ಏನು ಮಾಡ್ತೀರಿ?
ಹೌದು ಸರ್, ಹೌದು ಹೌದು, ಬರೋಬ್ಬರಿ ನೀವು ಹೇಳುದಂದ್ರು ಬರೋಬ್ಬರಿ ಸರ್.
ಆ
ಹಂಗ ಮಾಡ್ಯಾನ ನೋಡ್ರಿ.
ಹ್ಞೂ
ಮದುವೆ ಆಗೈತಂತೇಳಿ ಖುಷಿ ಒಳಗೆ ತಿನ್ನುದು ತಿನ್ನುದ ಹೆಂಡತಿ ಮಾಡ್ಕೊಡ್ತಾಳ, ತಿನ್ನುದು ತಿನ್ನುದು ಮಾಡ ನೀವು.
ಇರ್ಲಿ ತೋರಿ, ಆತೀಗ ಆಗಿದಾಗ ಹೋತ. ಇಲ್ಲಿ ಬರ್ರಿ, ಚೆಕ್ ಮಾಡೋಣ ಬರ್ರಿ. ಇಲ್ಲಿ
ಹೋಗ ಹೋಗ ಹೋಗ.
ಹೊಟ್ಯಾಗ ಖಾಲಿಲಿ ಏನಾರು ಒದ್ದಂಗ ಆಗ್ತೈತಿ ನಿನಗೆ?
ನಾ ಏನು ಪ್ರೆಗ್ನೆಂಟ್ ಅದೇನೇನ್ರಿ ಡಾಕ್ಟ್ರ? ಪಾಪು ಐತೇನ್ರಿ ಹೊಟ್ಯಾಗ ಕಾಲು ಹೋದ್ಯಾಕ ಹೆಂಗ್ ಮಾತಾಡ್ತೀರಿ?
ಇರ್ಲಿ, ಒಂದೊಂದು ಸಲ ಒಂದು ಕೇಸ್ ಬಂದಿರ್ತಾವ, ಅದಕ್ಕೆ ಹೇಳಿದೆ ಉಮಾರ. ಹಂಗೆ ಚೀಟ್ ಆಗ್ತಿ. ಅಲ್ಲಿ ಕುಂದ್ರ, ಹೇಳ್ತೇನೆ ಕುಂದ್ರ. ಇದು ಇಂಜೆಕ್ಷನ್ ಗುಳಿಗೆಲೆ ಕಡಿಮೆ ಆಗೋದಿಲ್ಲ ನಿಂದ ಬೊಜ್ಜೆ ಏನೈತಿ, ಅದಕ್ಕೆ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಹಾಂ, ಆಪ್ರೇಷನ್ ಮಾಡಿ ತೆಗಿಬೇಕಾಗ್ತೈತಿ ಅದಕ್ಕೆ.
ಏನ್ರಿ ಸರ, ಎಂಬತ್ತು ಸಾವಿರ ರೂಪಾಯಿ?
ಒಂಬತ್ತು ಸಾವಿರ ರೂಪಾಯಿ?
ಎಂಬತ್ತು ಸಾವಿರ ರೂಪಾಯಿ? ಎಂಬತ್ತು ಸಾವಿರ?
ಯಾವಾಗ ಬೇಕು ನೋಡ್ರಿ ಲೇಪ್ಪ, ಎಂಬತ್ತು ಸಾವಿರ ರೂಪಾಯಿ ಅಂತ ಆಪ್ರೇಷನಿಗೆ ಎಲ್ಲಿತ್ರ ತರ್ಬೇಕ?
ಏ ತಮ್ಗೋರ್ಯ ನಿಂದ್ರಿಲ್ಲ. ಏ ಏ ನಿಂದ್ರಿ ನಿಂದ್ರಿ ನಿಂದ್ರಿ, ಬರ್ರಿ
ಏ ದವಾಖಾನ್ಯಾಗಿದ್ನಲ್ಲಿ ಇವ.
ಬರ್ರಿ ಬರ್ರಿ.
ಹಾಂ
ನೀವು ಬಾ ತಿರಿ ಕರ್ಸೋಬೇಡ್ರಿ.
ಹಾಂ
ಡಾಕ್ಟ್ರಿಗೆ ಎಂಬತ್ತು ಸಾವಿರ ರೂಪಾಯಿ ಎದಕ್ಕೆ ಕೊಡ್ತೀರಿ?
ಹಾಂ
ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ರಿ ಬರ್ರಿ ನೀವು.
ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ.
ಹಾಂ, ನಾ ಹೋದಾಡ್ ಕೇರಿ ಇಲ್ಲಿ ಸಮಾಧಾನಲೆ. ಡಾಕ್ಟ್ರ ಆಪ್ರೇಷನ್ ಹೆಂಗೆ ಮಾಡ್ತಾನೆ ನೋಡೇನಿ ಕಲ್ತಾನೆ.
ಹಾಂ
ಒಳ್ಳೆ ಯೂಟ್ಯೂಬ್ದಾಗ ವಿಡಿಯೋ ನೋಡೇನ, ಆಪ್ರೇಷನ್ ಮಾಡೋದು ವಿಡಿಯೋ ಅದು ನೋಡಿ ಕಲ್ತಾನೆ. ನೀನು ಇಪ್ಪತ್ತು ಸಾವಿರ ರೂಪಾಯಿ ಕೊಡು, ನೀನು ಆರಾಮ್ ಮಾಡಿ ಮನೆಗೆ ಕಳಿಸ್ತಾನೆ.
ಯೂಟ್ಯೂಬ್ದಾಗ ಆಪ್ರೇಷನ್ ಮಾಡುದು ಹೆಂಗಂಥೇಳಿ ವಿಡಿಯೋ ನೋಡ್ಕೊಂಡು ನಂದು ಆಪ್ರೇಷನ್ ಮಾಡಾವ್ ನೀನು.
ಹ್ಞೂ, ಮತ್ತೆ ಹೊಟ್ಟೆ ಹರಿದೈತೆ, ಹೊಟ್ಟೆಯಾಗ ಏನೈತೆ ಕೆಬಿರಿ ಉಗಿದೈತೆ, ಆರಾಮ್ ಮಾಡಿ ಬಿಡೋದೈತೆ.
ಆರಾಮ್ ಮಾಡಿಬಿಡುದೈತಿ.
ಹಾ
ಎಷ್ಟು ಚಂದ ಹೇಳಾಕತ್ತಾನ ಹೊಟ್ಟಿ ಹರಿತಾಳಂತ, ಕೆವಿರಿ ಒಗದ್ ಬಿಡ್ತಾಳಂತೆ. ನಡಿಕೆ ನಡಿ ಮನೆಗೆ ಮನೆ ಮೊದಲ ನೀವು ಹೆಣ ಹೊತ್ತ ಎಲ್ಲರ ಸಾಯ್ ಸಾಯು ಬಾಡ್ಯಾನ ಮಗ ಅದೊಂದು.
ಎಣ ಹೊರ್ತಾನ ನಿಂದೆ.
ಏ ನಾಲ್ಕು ಮಂದಿ ಆರಾಮ್ ಮಾಡ್ಯಾನ್ಲೇ, ನಿನ್ನೂ ಆರಾಮ್ ಮಾಡ್ತಾನೆ.
ಮನಿಗೆ ನಡಿಲೇ ನಿನ್ ಮತ್ ಹೇಳ್ತಾನ ನೋಡೀಗ.
ಏ ಬಾರ್ಲಿಪ್ಪ.
ಏ ತಮ್ಮ, ನೀ ನೋಡ್ಕೊಲಿ ಯೂಟ್ಯೂಬ್ನ್ಯಾಗ ಹೈಟ್ ಹೆಂಗ್ ಆಗ್ಬೇಕಂತೇಳಿ. ಹೋಗ ಮನೆಗೆ ನಡಿ.
ನಿಮ್ಮ ಕೈಯಾಗ ಸಿಕ್ಕೊಂಡು ಸಾಯು ಬದ್ಲಿ ಒಂದ್ ನಾಲ್ಕು ದಿನ ಜೀವಂತರ ಇರ್ತೇನೆ. ಮಂದಿ ಡುಮ್ಮರ ಅನ್ಲಿ ಏನಾರ ಅನ್ಲಿ ಅದ.
有人。